Hi friends, welcome to Kundapura Henmakla Lifestyle. Friends, ಇವತ್ತು ನಾವು ನಿಮ್ಮನ್ನು ಅಸೋಡು ಶ್ರೀ ಬೆಂಕಿಕಾನು ನಂದಿಕೇಶ್ವರ ದೈವಸ್ಥಾನದ ಜಾತ್ರೆಗೆ ಆಮಂತ್ರಿಸುತ್ತಿದ್ದೇವೆ. ಕಣ್ಣೀರಿಗೆ ಕರಗುವ ಕರುಣಾಮಯಿ ಶ್ರೀ ನಂದಿಕೇಶ್ವರ ಸಹಸ್ರಾರು ಭಕ್ತರ ಹೃದಯದಲ್ಲಿ ಆರಾಧ್ಯ ದೇವರಾಗಿ ಭಕ್ತ ಕೋಟಿಯನ್ನು ಕಾಪಾಡಿ ಸಲಹುವ ಮಹಾಕಾರಣಿಕ ಶಕ್ತಿ. ಈ ದೇವರ ಮಹಿಮೆ ಅಪಾರ. ಈ ದೈವಸ್ಥಾನದ ಸಂಪೂರ್ಣ ಪರಿಚಯ ಮತ್ತು ದೇವರ ಕಾರಣಿಕ ಶಕ್ತಿಯ ಬಗೆಗಿನ ವಿಡಿಯೋವನ್ನು ನಾವು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋ ನೋಡದೇ ಇರುವವರಿಗೆ ಅದರ ವಿಡಿಯೋ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇವೆ, ನೀವು ಹೋಗಿ ನೋಡ್ಬೋದು.
ಬೆಂಕಿಕಾನ್ ಶ್ರೀ ನಂದಿಕೇಶ್ವರ ದೈವಸ್ಥಾನ ಅಸೋಡು. ಇಲ್ಲಿ ದಿನಾಂಕ 29-3-2024 ಶುಕ್ರವಾರದಿಂದ 1-4-2024 ಸೋಮವಾರದ ಪರ್ಯಂತ ನಡೆಯುವ ಗೆಂಡ ಸೇವೆ, ಹಾಲು ಹಬ್ಬ, ಶಡಿ ಸೇವೆ, ಢಕ್ಕೆ ಬಲಿ ಹಾಗೂ ತುಲಾಭಾರ ಸೇವೆಗೆ ಸರ್ವರಿಗೂ ಸ್ವಾಗತ. ದಿನಾಂಕ 29-3-2024 ಶುಕ್ರವಾರ ಸಂಜೆ 7ರಿಂದ ಕಲಾಹೋಮ ನೆರವೇರಲಿರುವುದು. ದಿನಾಂಕ 30-3-2024 ಶನಿವಾರ ಸಂಜೆ 7ರಿಂದ ಗೆಂಡ ಸೇವೆ, ಶಡಿ ಸೇವೆ ಹಾಗೂ ಅನ್ನ ಸಂತರ್ಪಣೆ ಜರುಗಲಿರುವುದು.
ದಿನಾಂಕ 31-3-2024ನೇ ಭಾನುವಾರ ಬೆಳಗ್ಗೆ 6:30ಕ್ಕೆ ಢಕ್ಕೆ ಬಲಿ, ಆಡಳಿತ, ಹಣ್ಣುಕಾಯಿ ಮತ್ತು ತುಲಾಭಾರ ಸೇವೆ ನಡೆಯಲಿದೆ. ಈ ತುಲಾಭಾರಕ್ಕೆ ಪಡಿತರ ಸಾಮಾನು ದೇವಸ್ಥಾನದಿಂದ ಕೊಡಲಾಗುವುದು. ದಿನಾಂಕ 1-4-2024ನೇ ಸೋಮವಾರ ಬೆಳಿಗ್ಗೆ 7 ಗಂಟೆಗೆ ಚಿತ್ತೇರಿಯಲ್ಲಿ ಮಂಡಲ ಸೇವೆ ಜರುಗಲಿದೆ. ವಿಶೇಷ ಆಕರ್ಷಣೆಯಾಗಿ ಮಹಿಳಾ ಚಂಡೆ ಬಳಗ ಕೋಟ ಇವರಿಂದ ವಿಶೇಷ ಚಂಡೆವಾದನ ಹಾಗೂ ವಿಶೇಷ ಹೂವಿನ ಅಲಂಕಾರ ಇರಲಿದೆ.
ಹಾಗೇನೆ ಈ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಅಸೋಡು ಮನೆಯವರು, ಅರ್ಚಕರು ಹಾಗೂ ಗ್ರಾಮಸ್ಥರು ಸ್ವಾಗತಿಸುತ್ತಿದ್ದಾರೆ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕರು ಅಸೋಡು ಶ್ರೀ ಬೆಂಕಿಕಾನ್ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ದೇವರ ದರ್ಶನ ಪಡೆದು ತಮ್ಮ ತನು ಮನ ಧನ ಸಹಕಾರ ನೀಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ನಮ್ಮ ಚಾನಲ್ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.